ನಮಸ್ತೆ ವೀಕ್ಷಕರೇ, ಇವತ್ತು ಬನ್ನಿ ನಾವು ಸರಳವಾಗಿ ಮನೆಯಲ್ಲೇ ಯಾವ ರೀತಿಯಲ್ಲಿ ಉಂಗುರದ ಬೆರಳನ್ನು ಒಂದು ಸೈಜ್ನ ಯಾವ ರೀತಿ ನಾವು ನೋಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ನೀವು ಅಸ್ಟ್ರಾಲಜಿಸ್ಟ್ ಹತ್ರ ಇರ್ಬೋದು ಅಥವಾ ಯಾವುದಾದ್ರೂ ಒಂದು ಜ್ಯುವೆಲ್ರಿ ಶಾಪ್ಗೆ ಹೋದರೂ ಕೂಡ ನಿಮಗೆ ಬೆರಳು ಅಂದರೆ ನೀವು ಉಂಗುರ ಮಾಡ್ಕೊಳ್ಬೇಕು ಅಂತಂದರೆ ನಿಮ್ಮ ಬೆರಳಿನ ಸೈಜನ್ನು ಮುಖ್ಯವಾಗಿ ಕೇಳ್ತಾರೆ. ಸೊ ಈ ರೀತಿಯಾದ ಒಂದು ನೀವು ಸ್ಟೀಲ್ನಲ್ಲಿರುವಂತಹ ಒಂದು ಬೆರಳಿನ ಸೈಜ್ಗಳ ಒಂದು ಲಿಸ್ಟ್ ಅಂದರೆ ಒಂದು ಗೊಂಚನ ನೋಡ್ಬೋದು ನೀವು. ಇದರಲ್ಲೂ ಸಹ ನಿಮಗೆ ನಂಬರ್ಸ್ ಇರುತ್ತೆ, ಯಾವ ನಂಬರ್ ಇರುತ್ತೆ ಆ ನಂಬರ್ ಅಂದರೆ ನಿಮ್ಮ ಬೆರಳಿನ ಸೈಜ್ಗೆ ಯಾವ ನಂಬರ್ ಆಗುತ್ತೆ ನೋಡ್ಕೊಳ್ಳಿ. ಉಂಗುರದ ಬೆರಳಿರಬಹುದಾ ಅಥವಾ ರೈಟ್ ಫಿಂಗರ್ ಏನು ಇಂಡೆಕ್ಸ್ ಫಿಂಗರ್ ಇರಬಹುದಾ, ರೈಟ್ ಹ್ಯಾಂಡ್ ಇರ್ಬೋದಾ, ಲೆಫ್ಟ್ ಹ್ಯಾಂಡ್ ಇರ್ಬೋದಾ ನೋಡ್ಕೊಳ್ಳಿ. ಸೊ ಈ ರೀತಿ ನಂಬರ್ಸ್ ಇರುತ್ತೆ, ಆ ನಂಬರ್ನ ನೀವು ಚೆಕ್ ಮಾಡಿ ಕೂಡ ಹೇಳಬಹುದು. ಈ ರೀತಿ ಸ್ಟೀಲಿನ ಸಹ ಸಿಗುತ್ತೆ ನಿಮಗೆ. ಈ ರೀತಿ ಒಂದು ಪ್ಲಾಸ್ಟಿಕ್ನಲ್ಲಿರುವಂತಹ ನಂಬರ್ಸು ಸಹ ಕೂಡ ನೀವು ಚೆಕ್ ಮಾಡಿ ಹೇಳ್ಬೋದು. ಒಂದೊಂದು ಅಂಗಡಿಯಲ್ಲಿ ಒಂದೊಂದು ರೀತಿಯಲ್ಲಿ ಇರುತ್ತೆ. ಸೊ ಆದರೆ ನಾನು ನಿಮಗೆ ತಿಳಿಸ್ಕೊಡ್ತಾರಂಥದ್ದು ತುಂಬಾ ಈಸಿಯಾಗಿ ಇವತ್ತಿನ ದಿನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರೋಂಥದ್ದು ತುಂಬಾ ಈಸಿಯಾಗಿ ಮನೇಲಿ ಯಾವ ರೀತಿ ಚೆಕ್ ಮಾಡೋದು ಅಂತ. ಈ ರೀತಿ ಒಂದು ಬಿಳಿ ಪೇಪರ್ ತಗೊಳ್ಳಿ, ಸಿಸರ್ಸ್ ತಗೊಳ್ಳಿ, ಈ ರೀತಿ ಈ ಥರ ಕಟ್ ಮಾಡ್ಕೊಳ್ಳಿ. ನೀವೆಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಷ್ಟು ಅಷ್ಟು ಕೂಡ ನಿಮಗೆ ಒಳ್ಳೆಯದು. ಸೊ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂತಹ ಪೀಸು ಈ ರೀತಿ ಇರುತ್ತೆ. ಸೊ ಈ ರೀತಿಯಾಗಿ ಅದನ್ನು ನೀವು ನಿಮ್ಮ ಬೆರಳಿಗೆ ತುದಿಯಲ್ಲಿ ಅಂದರೆ ನೀವು ಯಾವ ಒಂದು ಜಾಗದಲ್ಲಿ ಆ ಒಂದು ಉಂಗುರವನ್ನು ಧರಿಸ್ತೀರಾ ಈ ರೀತಿ ಮಾಡ್ಕೊಳ್ಳಿ, ಮಾರ್ಕ್ ಮಾಡ್ಕೊಳ್ಳಿ. ಸೊ ಈ ರೀತಿ ಮಾರ್ಕ್ ಮಾಡಿಕೊಂಡು ತುಂಬಾ ಈಸಿಯಾಗಿ ಮಾಡಬಹುದು ನೀವು. ಸೊ ಸ್ಕೇಲ್ ಇಟ್ಕೊಳ್ಳಿ, ನೀವು ಮಾರ್ಕ್ ಮಾಡಿರೋಂತಹ ಮಾರ್ಕ್ ನಿಮಗೆ ಕಾಣುತ್ತೆ, ನೋಡ್ಕೊಳ್ಳಿ. ಎಕ್ಸಾಕ್ಟ್ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಇದೆ, ಕರೆಕ್ಟ್ ಅಲ್ವಾ? ಸೊ ಈ ರೀತಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಸೆಂಟಿಮೀಟರ್ಸ್ ಅಂತ ನೀವು ಪರಿಗಣಿಸಬಹುದು. ಯಾವ ಬೆರಳಿನ ಸೈಜ್ ಬೇಕು ಅದನ್ನು ನೋಡ್ಕೊಳ್ಳಿ. ಇಂಡೆಕ್ಸ್ ಫಿಂಗರ್ ಇರ್ಬೋದಾ, ಮಿಡಲ್ ಫಿಂಗರ್ ಇರ್ಬೋದಾ, ಯಾವ ಬೆರಳಿಗೆ ಬೇಕಾದರೂ ನೀವು ಅದನ್ನು ಚೆಕ್ ಮಾಡಬಹುದು. ಚೆಕ್ ಮಾಡಿ ಈ ರೀತಿ ಮಾರ್ಕ್ ಮಾಡಿಕೊಂಡು ಈ ರೀತಿ ನೋಡಿಕೊಂಡಾಗ ನೀವು ಮನೆಯಲ್ಲೇ ನಿಮ್ಮ ಉಂಗುರದ ಬೆರಳಿನ ಸೈಜನ್ನು ನೀವು ನೋಡ್ಕೊಳ್ಬಹುದು. ಧನ್ಯವಾದಗಳು.